ನಿಮ್ಮ ಮೊದಲನೆಯ ಪ್ರಶ್ನೆ, ಈರುಳ್ಳಿಯನ್ನು ಹೆಚ್ಚು ಬೆಳೆಯುವ ದೇಶ ಯಾವುದು? Option A Russia, option B China, option C America, option D Bharat. ಮೊದಲನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ನಿಮ್ಮ ಎರಡನೆಯ ಪ್ರಶ್ನೆ, 5 ಕಣ್ಣುಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಜಿರಳೆ, ಆಪ್ಷನ್ ಬಿ ಎರೆಹುಳ, ಆಪ್ಷನ್ ಸಿ ನೊಣ, ಆಪ್ಷನ್ ಡಿ ಜೇನುಹುಳ. ಎರಡನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜೇನುಹುಳ. ನಿಮ್ಮ ಮೂರನೆಯ ಪ್ರಶ್ನೆ, ಮನುಷ್ಯನಿಗೆ ಜಿಪುಣತನ ಹೇಗೆ ಬರುತ್ತದೆ? ಆಪ್ಷನ್ ಎ ಪ್ರೀತಿಯಿಂದ, ಆಪ್ಷನ್ ಬಿ ಹಸುವಿನಿಂದಾಗಿ, ಆಪ್ಷನ್ ಸಿ ಕೋಪದಿಂದಾಗಿ, ಆಪ್ಷನ್ ಡಿ ಅತಿ ಆಸೆಯಿಂದಾಗಿ. ಸರಿಯಾದ ಉತ್ತರ ಆಪ್ಷನ್ ಡಿ ಅತಿ ಆಸೆಯಿಂದಾಗಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಭೂಮಿಯನ್ನು ಬ್ಲೂ ಪ್ಲಾನೆಟ್ ಎಂದು ಏಕೆ ಕರೆಯುತ್ತಾರೆ? ಆಪ್ಷನ್ ಎ ಆಮ್ಲಜನಕ ಇರುವುದರಿಂದ, ಆಪ್ಷನ್ ಬಿ ನೀರು ಇರುವುದರಿಂದ, ಆಪ್ಷನ್ ಸಿ ಮಣ್ಣು ಇರುವುದರಿಂದ, ಆಪ್ಷನ್ ಡಿ ಬೆಳಕು ಇರುವುದರಿಂದ. ನಾಲ್ಕನೆಯ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನೀರು ಇರುವುದರಿಂದ. ನಿಮ್ಮ ಐದನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಎಷ್ಟು ಅಂಗಗಳಿವೆ? Option A 25, option B 48, option C 79, option D 96.
ನಿಮ್ಮ ಐದನೇ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 79.